ಮತ್ತು ಡ್ರೋನ್ ಪ್ರತಾಪ್ ದೊಡ್ಡ ಮಟ್ಟಿಗೆ ಹೈಡ್ರಾಮನೇ ಮಾಡಿದ್ದಾನೆ ಅಂತ ಹೇಳ್ಬೋದು. ಹೌದು, ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ದಾನೆ. ಈ ವಾರ ಡಬಲ್ ಎಲಿಮಿನೇಷನ್ ಆಗಿದೆ. ಈ ಡಬಲ್ ಎಲಿಮಿನೇಷನ್ ಟಾಪ್ ಬಾಟಮ್ ತ್ರೀಯಲ್ಲಿ ಮೈಕಲ್ ಮತ್ತು ಪ್ರತಾಪ್ ಮತ್ತು ಸಿರಿಯವರು ಇರ್ತಾರೆ. ಇನ್ನು ಮೈಕಲ್ ಮಗೆ ಮೊದಲಿಗೆ ಸೇವ್ ಮಾಡಿದಂಥ ಸುದೀಪ್ ಅವರು ಅಲ್ಲೊಂದು ಬಿಗ್ ಟ್ವಿಸ್ಟನ್ನು ಕೂಡ ಕೊಟ್ಬಿಟ್ಟಿದ್ದಾರೆ. ಅದೇನಪ್ಪ ಅಂದರೆ, ಈ ವಾರ ಸಿಂಗಲ್ ಎಲಿಮಿನೇಷನ್ ಅಲ್ಲ, ಡಬಲ್ ಎಲಿಮಿನೇಷನ್ ಅಂತ ಹೇಳಿದ್ದಾರೆ. ಆ ಮೂಲಕ ಪ್ರತಾಪ್ ಮತ್ತು ಸಿರಿಯವರು ಈಗಾಗಲೇ ಉಳ್ಕೊಂಡಿದ್ದಾರೆ. ನೀವಿಬ್ಬರು ಕೂಡ ಈ ವಾರ ಎಲಿಮಿನೇಟ್ ಆಗಿದ್ದೀರಾ, ಆದಷ್ಟು ಬೇಗ ಇಲ್ಲಿಗೆ ಬಂದು ಸೇರ್ಕೊಳ್ಳೋಕ್ಕೆ ನಿಮಗೆ ಸಮಯ ಆಯಿತು ಅಂತ ಹೇಳ್ತಿದ್ದಂಗೆ ಒಂದು ಕಡೆ ಸಿರಿ ಜೋರಾಗಿ ಕಣ್ಣೀರು ಹಾಕ್ತಾರೆ, ಮತ್ತೊಂದು ಕಡೆ ಪ್ರತಾಪ್ ಕೈ ಮುಗಿದು, ಅಣ್ಣ ನಿಮ್ಮ ಕಾಲಿಗೆ ಬೇಕಾದ್ರೆ ಇಲ್ಲಿಂದಲೇ ಬೀಳ್ತೀನಿ ಅಂತೇಳಿ ಅಲ್ಲಿಂದಲೇ ಕಾಲಿಗೆ ಬಿದ್ದು, ದಯವಿಟ್ಟು ಅಣ್ಣ ನನ್ನ ಉಳಿಸಿ ಅಣ್ಣ, ನಾನು ಪ್ಲೀಸ್, ನಾನು ಇನ್ನೂ ಚೆನ್ನಾಗಿ ಆಟ ಆಡ್ತೀನಿ, ನಾನು ದಯವಿಟ್ಟು ಕಳಿಸ್ಬಿಡಿ ಅಣ್ಣ, ನಾನು ಸಾಕಷ್ಟು ಕನಸುಗಳನ್ನ ಕಟ್ಕೊಂಡಿದ್ದೀನಿ, ನಮ್ಮ ತಂದೆ ತಾಯಿಗೆ ಮಾತು ಕೊಟ್ಟಿದ್ದೀನಿ ಅಣ್ಣ, ಇದೊಂದು ವಾರ ನಂಗೆ ಎಕ್ಸ್ಟೆಂಡ್ ಮಾಡಿ ಅಣ್ಣ ಪ್ಲೀಸ್ ಕಣ ಅಂತೇಳಿ ಕೇಳ್ಕೊಳ್ತಿದ್ದಾನೆ. ಆದರೆ ಸುದೀಪ್ ಅವರು ಒಂದು ಮಾತು ಹೇಳ್ತಾರೆ, ಅನ್ಫಾರ್ಚುನೇಟ್ಲಿ ನಮಗೆ ಬೇರೆ ದಾರಿ ಇಲ್ಲ, ಬಿಗ್ ಬಾಸ್ನಲ್ಲಿ ಡಬಲ್ ಎಲಿಮಿನೇಷನ್ ವೇಳೆ ಮಾಡಲೇಬೇಕಾಗಿದೆ, ಆ ಕಾರಣಕ್ಕೆ ಮಾಡ್ತಾಯಿದ್ದೀವಿ, ದಯವಿಟ್ಟು ಪ್ರತಾಪ್ ಅವರು ಈಗಾಗಲೇ ಹೊರಗಡೆ ಬರಬೇಕು ಅಂತ ಕೂಡ ಕೇಳ್ಕೊಳ್ತೀವಿ ಅಂತೇಳಿ ಸುದೀಪ್ ಅವರು ಹೇಳ್ತಾರೆ. ಮತ್ತೆ ಈ ಮೂಲಕ ಒಂದು ದೊಡ್ಡ ಟ್ವಿಸ್ಟನ್ನು ಕೂಡ ಇಟ್ಟಿದ್ದಾರೆ. ಡೋರ್ ಬಳಿ ಇಬ್ಬರು ಬಂದು ನಿಂತಿರ್ತಾರೆ, ಆಗ ಅಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಕಾದಿದೆ ಅಂತ ಹೇಳ್ಬೋದು.